ಮಾನವನಾಗಿ ಹುಟ್ಟಿದ ಮೇಲೆ ಪ್ರತಿಯೊಬ್ಬರಿಗೂ ಒಂದಿಲ್ಲ ಒಂದು ಕೊರಗು ಇದ್ದೇ ಇರುತ್ತೆ. ಕೆಲವೊಬ್ಬರಿಗೆ ಆರೋಗ್ಯದಲ್ಲಿ ಸುಧಾರಣೆ ಆಗಬೇಕು ಅಂತ ಇದ್ದರೆ, ಇನ್ನು ಕೆಲವೊಬ್ಬರಿಗೆ ಆರೋಗ್ಯ ಸರಿ ಇಲ್ಲ ಅಂತ ಕೊರಗಿರುತ್ತೆ. ಇನ್ನು ಕೆಲವೊಬ್ಬರಿಗೆ ನನ್ನ ಮನೆಯಲ್ಲಿ ನನಗೆ ಸರಿಯಾದ ರೀತಿಯಲ್ಲಿ ಸ್ಥಾನಮಾನ ಸಿಗ್ತಾ ಇಲ್ಲ, ನನ್ನ ಮಾತುಗಳನ್ನು ಯಾರು ಕೇಳಿಸ್ಕೊಳ್ತಾ ಇಲ್ಲ, ನನ್ನನ್ನು ಯಾರು ಅರ್ಥನೇ ಮಾಡ್ಕೊಳ್ತಾ ಇಲ್ಲ. ಇನ್ನು ಕೆಲವೊಬ್ಬರಿಗೆ ನನ್ನನ್ನು ಯಾರು ಜಾಸ್ತಿ ಪ್ರೀತಿನೇ ಮಾಡ್ತಾ ಇಲ್ಲ. ಇನ್ನು ಕೆಲವೊಬ್ಬರಿಗೆ ಇಷ್ಟೊಂದು ಕೆಲಸದಲ್ಲಿ ನಾನು ಪರಿಶ್ರಮ ಹಾಕ್ತಾ ಇದ್ದೀನಿ, ಅದಕ್ಕೆ ತಕ್ಕನಾದಂಥ ಪ್ರತಿಫಲನೇ ಸಿಗ್ತಾ ಇಲ್ಲ. ಕೆಲವೊಬ್ಬರಿಗೆ ತಮ್ಮ ಟೀಮ್ ಮೆಂಬರ್ಸು ಸರಿ ಇಲ್ಲ, ಇನ್ನು ಕೆಲವೊಬ್ಬರಿಗೆ ತಮ್ಮ ಬಾಸನೇ ಸರಿ ಇಲ್ಲ, ಇನ್ನು ಕೆಲವೊಬ್ಬರಿಗೆ ಸಮಾಜದಲ್ಲಿ ಇಷ್ಟೊಂದು ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದೀನಿ, ನನ್ನನ್ನು ಯಾರು ಗುರುತಿಸ್ತಾ ಇಲ್ಲ ಅಂತ. ಹೀಗೆ ಹತ್ತು ಹಲವಾರು ಕೊರಗುಗಳಿಂದ ನಮ್ಮ ಜೀವನ ಕೂಡಿದೆ. ಇದರ ಮಧ್ಯೆನೂ ನಾನು ಜೀವನದಲ್ಲಿ ಏನಾದರೂ ಒಂದು ಸಾಧನೆ ಮಾಡಲೇಬೇಕು, ನಾನು ಬೆಳಿಬೇಕು, ನನ್ನ ಜೊತೆಗಿರೋರನ್ನ ನಾನು ಬೆಳೆಸ್ತಾ ಹೋಗಬೇಕು, ನಾನು ಇನ್ನೂ ಒಳ್ಳೆಯ ಗುಣಮಟ್ಟದ ಜೀವನವನ್ನು ನಾನು ಪಡಿಬೇಕು ಅಂತ ಯಾರಿಗೆ ಮನಸ್ಸಿದೆಯೋ ಅಂಥವ್ರಿಗೇ ಈ ವಿಡಿಯೋ ಇರುವಂಥದ್ದು. ಯಾರಿಗೆ ಅಂತ ಮನಸ್ಸಿದೆಯೋ ದಯವಿಟ್ಟು ವಿಡಿಯೋನ ನೋಡೋದಕ್ಕೆ ಮುಂದುವರಿಸಿ. ಇಲ್ಲದೆ ಹೋದರೆ ನಿಮ್ಮ ಸಮಯ ತುಂಬ ಅತ್ಯಮೂಲ್ಯವಾದದ್ದಂತ ನಾನು ಭಾವಿಸಿದ್ದೀನಿ. ನಿಮಗೆ ಯಾವುದು ಮುಖ್ಯವಾದಂಥ ಕೆಲಸ ಅನಿಸುತ್ತೋ ದಯವಿಟ್ಟು ಆ ಕೆಲಸವನ್ನು ಮಾಡೋದಕ್ಕೆ ಮುಂದುವರಿಸಿ. ಅಭಿನಂದನೆಗಳು, ಕಂಗ್ರ್ಯಾಚುಲೇಷನ್ಸ್. ಯಾಕೆ ಅಂತನಾ, ಈ ವಿಡಿಯೋ ನೋಡೋದಕ್ಕೆ ಮುಂದುವರಿಸಿದ್ರಲ್ಲ ಅದಕ್ಕೋಸ್ಕರ. ಪ್ರಣಾಮಗಳು. ನಾನು ಸೂರ್ಯ. ಕಳೆದ 10 ವರ್ಷಗಳಿಂದ ನಾನೇನು ತಿಳ್ಕೊಂಡು ಅದನ್ನು ಇಂಪ್ಲಿಮೆಂಟ್ ಮಾಡ್ತಾ ಜೀವನದಲ್ಲಿ ಬೆಳೀತಾ ಇದ್ದೀನೋ ಅದನ್ನು ಜನಕ್ಕೆ ಹಂಚ್ಕೊಳ್ಳೋದೇ ನನ್ನ ವೃತ್ತಿ. ಇಲ್ಲಿವರೆಗೂ ಸುಮಾರು 15,000ಕ್ಕಿಂತ ಹೆಚ್ಚಿನ ಜನ ನನ್ನ ಕಾರ್ಯಕ್ರಮಗಳಲ್ಲಿ, ನನ್ನ ಶಿಬಿರಗಳಲ್ಲಿ ಭಾಗವಹಿಸಿ ದೈಹಿಕವಾಗಿ, ಮಾನಸಿಕವಾಗಿ, ಬೌದ್ಧಿಕವಾಗಿ, ಭಾವನಾತ್ಮಕವಾಗಿ, ಆಧ್ಯಾತ್ಮಿಕವಾಗಿ ಹಾಗೂ ಆರ್ಥಿಕವಾಗಿ ಕೂಡ ಜೀವನದಲ್ಲಿ ಬೆಳೀತಾನೆ ಇದ್ದಾರೆ, ಮುಂದೆ ಬೆಳೆಯಕೊಂಡು ಹೋಗ್ತಾ ಇದ್ದಾರೆ. ಹಾಗಿದ್ರೆ ಅಂಥ ಜೀವನ, ಅಂಥ ಯಶಸ್ಸಿನ ಜೀವನ ಎಲ್ಲ ರೀತಿಯಲ್ಲೂ ನೀವು ಬೆಳಿಬೇಕು ಅನ್ನಂಗಿದ್ರೆ ಖಂಡಿತವಾಗ್ಲೂ ಈ ವಿಡಿಯೋನ ಇನ್ನು ಮುಂದೆ ಸರಿಯಾದ ರೀತಿಯಲ್ಲಿ ಕೇಳಿಸ್ಕೊಳ್ಳೋಕೆ, ನೋಡೋದಕ್ಕೆ ಶುರು ಮಾಡಿ. ಪ್ರಪಂಚದಲ್ಲಿ 800 ಕೋಟಿಗಿಂತ ಹೆಚ್ಚಿನ ಜನರಿದ್ದಾರೆ. ಅದರಲ್ಲಿ ಸುಮಾರು ಜನಕ್ಕೆ, ಅಂದರೆ 85% ಜನಕ್ಕೆ ತಾವು ಯಶಸ್ಸನ್ನು ಪಡಿಬೇಕು, ಏನಾದರೂ ಒಂದು ಸಾಧಿಸಬೇಕು ಅಂತ ಹೋಗ್ತಾನೆ ಇರ್ತಾರೆ. ಅದಕ್ಕೋಸ್ಕರ ಏನೋ ಒಂದನ್ನು ಹುಡುಕ್ತಿರ್ತಾರೆ. ಆದರೆ ತಮಾಷೆ ಏನು ನೋಡಿ, ಆ 85% ಜನಕ್ಕೆ ತಾವು ಏನೇನೋ ಹುಡುಕ್ತಾ ಇದ್ದಾರೆ, ಯಾವುದಕ್ಕೋಸ್ಕರ ಹುಡುಕ್ತಾ ಇದ್ದಾರೆ ಅಂತ ಅವ್ರಿಗೆ ಅರ್ಥ ಆಗೋದೇ ಇಲ್ವಂತೆ.
ಇನ್ನು 10% ಜನ ಇದ್ದಾರೆ, ಅವ್ರಿಗೆ ಏನು ಬೇಕು, ಏನನ್ನ ಹುಡುಕ್ತಾ ಇದ್ದಾರೆ ಅಂತ ಅವ್ರಿಗೆ ಗೊತ್ತಾಗಿದೆ. ಆದರೆ ಏನು ಅಂತಿದ್ರೆ ಅವ್ರಿಗೆ ಸರಿಯಾದ ವ್ಯಕ್ತಿಯಿಂದ ಸರಿಯಾದ ರೀತಿಯಲ್ಲಿ ಮಾರ್ಗದರ್ಶನ ಸಿಗದೇ ಇರೋದಕ್ಕೆ ಅವರು 6ಕ್ಕೂ ಏರ್ತಾ ಇಲ್ಲ, 3ಕ್ಕೂ ಇಳಿತಾ ಇಲ್ಲ, ಆ ತ್ರಿಶಂಕು ಪರಿಸ್ಥಿತಿಯಲ್ಲಿ ಇದ್ದಾರೆ. ಇನ್ನು 5% ಜನಕ್ಕೆ ಮಾತ್ರನೇ ಅವರು ಏನು ಹುಡುಕ್ತಾ ಇದ್ದಾರೆ, ಏನಕ್ಕೆ ಹುಡುಕ್ತಾ ಇದ್ದಾರೆ ಅಂತ ಸ್ಪಷ್ಟವಾಗಿ ನಿಖರವಾಗಿ ಗೊತ್ತಿದೆ. ಅದೇ ರೀತಿಯಲ್ಲಿ ಅವರಿಗೆ ಸರಿಯಾದ ರೀತಿಯಲ್ಲಿ ಸರಿಯಾದ ವ್ಯಕ್ತಿಯಿಂದ ಸರಿಯಾದ ರೀತಿಯಲ್ಲಿ ಮಾರ್ಗದರ್ಶನ ಸಿಗ್ತಾ ಇರೋದ್ರಿಂದ ಅವರು ಜೀವನದಲ್ಲಿ ಅತ್ಯಂತ ಯಶಸ್ವಿಯಾದಂಥ ಜೀವನವನ್ನು ಪಡೆದಿದ್ದಾರೆ, ಅದನ್ನು ಅನುಭವಿಸ್ತಾ ಇದ್ದಾರೆ. ನೀವು ಇಲ್ಲಿವರೆಗೂ ಈ ವಿಡಿಯೋನ ನೋಡ್ತಾ ಇದ್ದೀರಾ ಅಂತಿದ್ರೆ ಖಂಡಿತವಾಗ್ಲೂ ನೀವು ಆ 85% ಜನರಲ್ಲಂತೂ ಇಲ್ವೇ ಇಲ್ಲ. ಆಲ್ರೆಡಿ ನೀವು 15% ಜನರಲ್ಲಿ ಇರೋದ್ರಿಂದ ಇನ್ನು ಮುಂದೆ ನೀವು ಯಶಸ್ಸು ಪಡಿಬೇಕು ಅಂತಿದ್ರೆ ಈ ಮೂರು ಮುಖ್ಯವಾದ ಅಂಶಗಳ ಕಡೆಗೆ ಗಮನಿಸ್ತಾ ಹೋಗಬೇಕು. ಮೊದಲನೇದು ಜ್ಞಾನ. ಈ ಪ್ರಪಂಚ ಇರೋದನ್ನೇ ಈಗ ಜ್ಞಾನ ಯುಗದಲ್ಲಿದೆ. ಅಂದರೆ ನಮಗೆ ಫಿಂಗರ್ ಟಿಪ್ಸಲ್ಲಿ ಎಲ್ಲನೂ ಸಿಗಕ್ಕೆ ಹೋಗ್ತಾ ಇದೆ. ಆದರೆ ನಮಗೆ ಯಶಸ್ಸನ್ನ ಪಡಿಬೇಕು ಅಂತಂದರೆ ಬೇಕಾಗಿರೋದು ಬರೀ ಜ್ಞಾನವಲ್ಲ, ಸುಜ್ಞಾನ. ಅಂದರೆ ನಮ್ಮನ್ನು ಸರಿಯಾದ ದಿಕ್ಕಿನಲ್ಲಿ ನಡೆಸೋದಕ್ಕೆ ಏನು ಬೇಕೋ ಅದನ್ನೇ ನಾವು ಹೇಳ್ತಾ ಇರುವಂಥದ್ದು ಸುಜ್ಞಾನ. ಎರಡನೇ ಅಂಶ ಬೇಕಾಗಿರುವಂಥದ್ದು ಆ ಸುಜ್ಞಾನವನ್ನು ಅಳವಡಿಸ್ಕೊಂಡು ಬೆಳಿಬೇಕಲ್ಲ, ಅದಕ್ಕೆ ಬೇಕಾಗಿರುವಂಥದ್ದು ಕೌಶಲ್ಯಗಳು. ಜ್ಞಾನ ಕೌಶಲ್ಯದ ಜೊತೆಗೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಎರಡಕ್ಕಿಂತ ನಮ್ಮ ಮನೋಭಾವ. ಅಂದರೆ ತಾನು ಬೆಳೆದು ಇನ್ನೊಬ್ಬರನ್ನ ಬೆಳೆಸಬೇಕು ಅನ್ನುವಂಥ ಆ ಆ್ಯಟಿಟ್ಯೂಡ್ ಇದೆಯಲ್ಲ, ಅದು ತುಂಬ ಮುಖ್ಯ. ಸೊ ಈ ಮೂರುಗಳನ್ನು ಸರಿಯಾದ ರೀತಿಯಲ್ಲಿ ಮಿಶ್ರಣ ಮಾಡಿ, ಬ್ಲೆಂಡ್ ಮಾಡಿ ನಿಮ್ಮನ್ನು ಯಶಸ್ಸಿನ ದಾರಿಯಲ್ಲಿ, ನಿಮ್ಮನ್ನು ಪ್ರಗತಿ ಪಥದಲ್ಲಿ ನಡೆಸೋಕ್ಕೆ ಬರ್ತಾ ಇರುವಂಥ ಒಂದು ಕಾರ್ಯಕ್ರಮದ ಹೆಸರೇನೇ ಸೀಕರ್ಸ್ ಸಂಸ್ಕಾರ ಶಿಬಿರ. ಅದರಲ್ಲಿ ಆ 3 ದಿನದಲ್ಲಿ ಏನೆಲ್ಲ ಇರುತ್ತೆ ಅಂತ ಕೆಲವೊಂದು ಮುಖ್ಯಾಂಶಗಳನ್ನ ನಾವು ತಿಳ್ಕೊಬೋದಾ? ಅದರಲ್ಲಿ ಜೀವನದಲ್ಲಿ ನಾನು ಯಶಸ್ಸನ್ನು ಪಡಿಬೇಕು ಅಂತಿದ್ರೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಸಂತೋಷ. ಹೇಗೆ ನಾವು 24 ತಾಸುಗಳು ದಿನದಲ್ಲಿ ಸಂತೋಷವಾಗಿರ್ಬೋದು ಅಂತ ನಾವಿಲ್ಲಿ ತಿಳ್ಕೊಳಕ್ ಹೋಗ್ತಾ ಇದ್ದೀವಿ. ಈ ಎಲ್ಲ ರೀತಿ ವಿಷಯಗಳನ್ನ ನಾವು ಬರೀ ಥಿಯರಿ ಮುಖಾಂತರ, ಅಂದರೆ PPT ಅಥವಾ ಸ್ಲೈಡ್ ಶೋ ಅಲ್ಲಿ ಇರೋದಿಲ್ಲ. ನಾವು ಜೀವನದಲ್ಲಿ ಅಳವಡಿಸ್ಕೊಂಡು ಯಾವ ಒಂದು ಅರಿವನ್ನು ಇಟ್ಕೊಂಡು ಮುಂದೆ ಪ್ರಗತಿ ಪಥದಲ್ಲಿ ಸಾಗ್ತಾ ಇದ್ದೀವೋ ಆ ಒಂದು ಜ್ಞಾನವನ್ನ, ಸುಜ್ಞಾನವನ್ನ ನಿಮಗೆ ಹಂಚಿಕೊಳ್ಳೋಕೆ ಬರ್ತಾ ಇರುವಂಥದ್ದು. ಅಲ್ಲಿ ಥಿಯರಿಗಿಂತ ಪ್ರಾಕ್ಟಿಕಲ್ ನಾಲೆಜ್ ಜಾಸ್ತಿ ಇರುತ್ತೆ. ನಾವು ಅಳವಡಿಸ್ಕೊಳ್ಬೇಕಾಗಿರುವಂಥದ್ದು ಏನಿದೆ ಅದನ್ನು ಅಲ್ಲಿ ನಾವು ಹಂಚ್ಕೊಳ್ಳೋಕೆ ಹೋಗ್ತಾ ಇದ್ದೀವಿ. ಎಲ್ಲಕ್ಕಿಂತ ಮುಖ್ಯವಾಗಿ ನಾವಲ್ಲಿ ಕಲಿಯಕ್ಕೆ ಹೋಗ್ತಾ ಇರೋದು, ಎಲ್ಲರಿಗೂ ಸಮಯ ಸೇಮ್ ಇದೆ. ಆ ಸಮಯವನ್ನು ಸದ್ಬಳಕೆ ಮಾಡಿಕೊಂಡು ಹೇಗೆ ಚುರುಕುತನದಿಂದ ಕೆಲಸ ಮಾಡಬೇಕು ಅನ್ನೋದನ್ನು ನಾವಲ್ಲಿ ತಿಳ್ಕೊಳಕ್ಕೆ ಹೋಗ್ತಾ ಇದ್ದೀವಿ, ಚರ್ಚೆ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಅದಾದ ಮೇಲೆ ಜೀವನದಲ್ಲಿ ಎಷ್ಟೋ ಜನಕ್ಕೆ, ಆ 85% ಜನಕ್ಕೆ ಯಾಕೆ ಬೆಳೆಯೋಕ್ಕಾಗ್ತಿಲ್ಲ, ಯಶಸ್ಸನ್ನು ಪಡೆಯೋಕೆ ಆಗ್ತಿಲ್ಲ ಅಂತಿದ್ರೆ ಅವರಿಗೆ ಸರಿಯಾಗಿರುವಂಥ ಗುರಿ ಇಲ್ಲ.
ಆ ಗುರಿನ ಅಚೀವ್ ಮಾಡಬೇಕು ಅಂತಿದ್ರೆ ಒಬ್ಬರ ಮಾರ್ಗದರ್ಶನ ಬೇಕು. ಅವರಿಗೆ ನಾವು ಗುರುಗಳು ಅಂತ ಹೇಳ್ತೀವಿ. ಅಂದರೆ ಅಲ್ಲಿ ನಾವು ಚರ್ಚೆ ಮಾಡಿಕೊಂಡು ಇಂಪ್ಲಿಮೆಂಟ್ ಮಾಡಕ್ಕೆ ಹೋಗ್ತಾ ಇರುವಂಥ ವಿಷಯ ಗುರಿ ಮತ್ತು ಗುರುಗಳ ಪ್ರಾಮುಖ್ಯತೆ. ಸೊ ಹೇಗೆ ಗುರಿನ ಇಟ್ಕೊಂಡು ಗುರುಗಳ ಸಹಾಯದಿಂದ ನಮ್ಮ ಗುರಿಗಳನ್ನು ನಾವು ಯಶಸ್ವಿಯಾಗಿ ಗಳಿಸಕ್ಕೆ ಹೋಗ್ತಾ ಇದ್ದೀವಿ, ಸಾಧಿಸಕ್ಕೆ ಹೋಗ್ತಾ ಇದ್ದೀವಿ ಅಂತ ಅಲ್ಲಿ ನಾವು ಚರ್ಚೆ ಮಾಡಕ್ಕೆ ಹೋಗ್ತಾ ಇದ್ದೀವಿ, ತಿಳ್ಕೊಳಕ್ಕೆ ಹೋಗ್ತಾ ಇದ್ದೀವಿ. ಇದೆಲ್ಲಕ್ಕಿಂತ ಮುಖ್ಯವಾಗಿ ಈ ಕಲಿಯುಗದಲ್ಲಿ ಎಷ್ಟೊಂದು ರಿಲೇಷನ್ಶಿಪ್ಪಲ್ಲಿರ್ಬೋದು, ನಮ್ಮ ಪ್ರೊಫೆಷ್ನಲ್ ಲೈಫಲ್ಲಿರ್ಬೋದು, ಗೊಂದಲಗಳು, ಸವಾಲುಗಳು, ಪ್ರಾಬ್ಲಮ್ಗಳು ಯಾಕಿದೆ ಅಂತಿದ್ರೆ ನಮ್ಮ ಅನಿಸಿಕೆಯನ್ನು, ನಮ್ಮ ಭಾವನೆಗಳನ್ನು, ನಮ್ಮ ಐಡಿಯಾಸ್ಗಳನ್ನು ಇನ್ನೊಬ್ಬರಿಗೆ ಸರಿಯಾದ ಸಮಯದಲ್ಲಿ ಸರಿಯಾಗಿರೋ ರೀತಿಯಲ್ಲಿ ಹಂಚ್ಕೊಳ್ಳೋಕ್ಕಾಗದೇ ಇರೋದು. ಅದನ್ನೇ ನಾವು Communication Skills ಅಂತ ಹೇಳ್ತಾ ಇದ್ದೀವಿ. ಅಂದರೆ ಸಂವಹನ ಕಲೆ, ನಮ್ಮಲ್ಲಿ ಇರುವಂಥ ಒಂದು ಭಾವನೆಗಳನ್ನ, ವಿಚಾರಗಳನ್ನ, ಐಡಿಯಾಸ್ಗಳನ್ನು ಇನ್ನೊಬ್ಬರಿಗೆ ಹಂಚ್ಕೊಳ್ಬೇಕಾಗಿರೋದು, ತಿಳಿಸ್ಬೇಕಾಗಿರೋದನ್ನೇ ಅಲ್ಲಿ ನಾವು ಪ್ರಾಕ್ಟಿಕಲ್ ಆಗಿ ನಮ್ಮ ಕಮ್ಯುನಿಕೇಷನ್ ಸ್ಕಿಲ್ಲನ್ನು ಇಂಪ್ರೂವ್ ಮಾಡ್ಕೊಳ್ಳೋಕ್ಕೆ ಹೋಗ್ತಾ ಇದ್ದೀವಿ. ಇದ್ರ ಜೊತೆಗೆ ಎಷ್ಟೋ ಜನಕ್ಕೆ ನನ್ನ ಫ್ಯೂಚರ್ ಏನಾಗ್ಬಿಡುತ್ತೋ, ನನ್ನ ಜೀವನದಲ್ಲಿ ಏನಾದರೂ ಆಗೋಗ್ಬಿಟ್ರೆ, ನನ್ನ ಮಕ್ಕಳ ಜೀವನ ಹಾಗೋಗ್ಬಿಟ್ರೆ, ನಾನು ಈ ರೀತಿ ಆಗೋಗ್ಬಿಟ್ರೆ, ಲಾಸ್ ಆಗೋಗ್ಬಿಟ್ರೆ, ಈ ಥರದ್ದು ಹಲವಾರು ಭಯಗಳಿಂದ ನಮ್ಮ ಜೀವನ ಕೂಡಿದೆ. ಅಂಥ ಎಲ್ಲ ಭಯಗಳನ್ನು ಬುಡ ಸಮೇತ ಕಿತ್ತೊಗೆಯುವಂಥದ್ದೇನೆ ಅಲ್ಲಿ ನಾವು ವೈಜ್ಞಾನಿಕವಾಗಿ ನಮ್ಮಲ್ಲಿರುವಂಥ ಆ ಭಯವನ್ನು ತೆಗೆದುಹಾಕಿ ಧೈರ್ಯಶಾಲಿಗಳು ಹೇಗೆ ಆಗಬೇಕು, ನಮ್ಮ ಹೊರಗಡೆ ಪ್ರಪಂಚದಲ್ಲಿ ಗೆಲ್ಲಬೇಕು, ಪ್ರೋಗ್ರೆಸ್ ಆಗಬೇಕು ಅಂತಿದ್ರೆ ನಮ್ಮ ಒಳಗಡೆ ಪ್ರಪಂಚದಲ್ಲಿ ನಾವು ಶಾಂತ ರೀತಿಯಿಂದ ಇರೋದು. ಅದನ್ನೇ ನಾವು ಅಲ್ಲಿ ಹಲವಾರು ರೀತಿಯಲ್ಲಿ ಸೈಂಟಿಫಿಕಲಿ ಪ್ರೂವ್ಡ್ ಮೆಡಿಟೇಷನ್ ಮೆಥಡ್ಸ್ ಅಂತ ನಾವು ಅಲ್ಲಿ ಇಂಪ್ಲಿಮೆಂಟ್ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಅದನ್ನು ಪ್ರಾಕ್ಟಿಕಲ್ ಆಗಿ ಅಲ್ಲೇ ಮಾಡಿ ಅದರಿಂದ ಹೇಗೆ ನಾವು ಬೆಳೆಯಕ್ಕೆ ಹೋಗ್ತಾ ಇದ್ದೀವಿ ಅಂತ ಚರ್ಚೆ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಇದರ ಜೊತೆಗೆ ಮೋಸ್ಟ್ ಇಂಪಾರ್ಟೆಂಟ್ ಆಗಿ ನಮ್ಮ ಜೀವನದಲ್ಲಿ ಆರ್ಥಿಕವಾಗಿ ಎತ್ತರಕ್ಕೆ ಹೋಗಬೇಕು ಅಂತಿದ್ರೆ ಆಧ್ಯಾತ್ಮಿಕವಾಗಿ ನಾವು ಆಳಕ್ಕೆ ಹೋಗಬೇಕು. ಅದನ್ನು ನಾವಲ್ಲಿ ತಿಳ್ಕೊಳ್ಳೋಕ್ಕೆ ಹೋಗ್ತಾ ಇದ್ದೀವಿ. ಇದರ ಜೊತೆಗೆ ಮೋಸ್ಟ್ ಇಂಪಾರ್ಟೆಂಟು ಈ ಕಲಿಯುಗದಲ್ಲಿ ತುಂಬ ಮುಖ್ಯವಾಗಿ ಬೇಕಾಗಿರೋದು ನಮ್ಮ ಯಶಸ್ಸನ್ನು ನಾವು ಅಳಿತಾ ಇರೋದು ನಮ್ಮ ಹಣದ ಮೇಲೆ, ನಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಮೇಲೆ. ನಮ್ಮ ಬ್ಯಾಂಕ್ ಬ್ಯಾಲೆನ್ಸನ್ನು ನಾವು ಜಾಸ್ತಿ ಮಾಡ್ಕೋಬೇಕು ಅಂತಂದರೆ ನಮ್ಮ ಮೈಂಡನ್ನು ಎಕ್ಸ್ಪ್ಯಾಂಡ್ ಮಾಡ್ತಾ ಹೋಗಬೇಕು. ಹಾಗಿದ್ರೆ ಹಣಕ್ಕಿಂತ ಮುಖ್ಯವಾಗಿ ನಮಗೆ ಬೇಕಾಗಿರುವಂಥದ್ದು ಆ ಹಣನ ಮಾಡಬೇಕನ್ನುವಂಥ ಮನಸ್ಥಿತಿ, ಹಣದ ಮನಸ್ಥಿತಿ. ಹಾಗಿದ್ರೆ ಹಣವನ್ನು ಹೇಗೆ ಮಾಡಬೇಕು, ಮಾಡಿರೋದನ್ನು ಹೇಗೆ ಮ್ಯಾನೇಜ್ ಮಾಡ್ಕೊಂಡು ಹೋಗಬೇಕು, ನಮ್ಮ ಮುಂದಿನ 5-10 ವರ್ಷಗಳಲ್ಲಿ ಹೇಗೆ ನಾವು ಆರ್ಥಿಕವಾಗಿ ಸ್ವತಂತ್ರರಾಗಬೇಕು ಅನ್ನೋದನ್ನು ತಿಳ್ಕೊಳಕ್ಕೆ ಹೋಗ್ತಾ ಇದ್ದೀವಿ Financial Literacy ಮುಖಾಂತರ. ಸೊ Financial Literacy ಮುಖಾಂತರ ನಾವು ತಿಳ್ಕೊಳ್ತಾ ತಿಳ್ಕೊಳ್ತಾ ಹೇಗೆ ನಮ್ಮ ಫಿನಾನ್ಸ್ ಮ್ಯಾನೇಜ್ಮೆಂಟ್ ಮಾಡ್ಕೋಬೇಕು, ಹೇಗೆ ನಾವು ಶ್ರೀಮಂತರಾಗಬೇಕು ಅನ್ನೋದನ್ನು ನಾವು ತಿಳ್ಕೊಳಕ್ಕೆ ಹೋಗ್ತಾ ಇದ್ದೀವಿ. ಇದೆಲ್ಲಕ್ಕಿಂತ ಮುಖ್ಯವಾಗಿ ನಮಗೆ ಈಗ ಜೀವನದಲ್ಲಿ ನಾವು ಎಷ್ಟೊಂದು ಕಷ್ಟಗಳನ್ನ, ಸವಾಲುಗಳನ್ನ ಅನುಭವಿಸ್ತಾ ಇದ್ದೀವಿ, ಇಲ್ಲಿವರೆಗೂ ಅನುಭವಿಸ್ತಾ ಇದ್ದೀವಿ, ಇನ್ನು ಮುಂದೆನೂ ಅನುಭವಿಸೋಕೆ ಹೋಗ್ತಾ ಇದ್ದೀವಿ. ಅದಕ್ಕೆ ಕಾರಣಗಳೇನು, ಅದರಿಂದ ನಾವು ಹೇಗೆ ಹೊರಗಡೆ ಬರಬೇಕು ಅನ್ನೋದನ್ನು ವೈಜ್ಞಾನಿಕವಾಗಿ ನಾವು ತಿಳ್ಕೊಳಕ್ ಹೋಗ್ತಾ ಇದ್ದೀವಿ. ಹೀಗೆ 10 ಹಲವಾರು ವಿಷಯಗಳನ್ನ ನಾವು ಅಲ್ಲಿ ತಿಳ್ಕೊಳಕ್ ಹೋಗ್ತಾ ಇದ್ದೀವಿ. ಆದರೆ ಮೋಸ್ಟ್ ಇಂಪಾರ್ಟೆಂಟ್ ನಮಗೆ ಬೇಕಾಗಿರುವಂಥದ್ದು ಆ ಮನಸ್ಥಿತಿ ಬೇಕು. ನಾನು ಯಶಸ್ಸನ್ನ ಪಡಿಬೇಕು, ಇಂಥದ್ದನ್ನು ಕಲ್ತ್ಬಿಟ್ಟು ತಿಳ್ಕೊಂಡು ಅದನ್ನು ಜೀವನದಲ್ಲಿ ಅಳವಡಿಸ್ಕೊಂಡು ನಾನು ಇನ್ನೂ ಎತ್ತರ ಮಟ್ಟಕ್ಕೆ ಬೆಳಿಬೇಕು, ಈಗಿರುವಂಥ ಪರಿಸ್ಥಿತಿಯಿಂದ ಮೇಲಿನ ಸ್ಥಿತಿಗೆ ನಾನು ಹೋಗಬೇಕು ಅಂತ ನನಗೆ ಅನಿಸ್ಬೇಕು. ಅಂಥವ್ರಿಗೆ ಮಾತ್ರನೇ ಆ 3 ದಿನಗಳ ಸೀಕರ್ಸ್ ಸಂಸ್ಕಾರ ಶಿಬಿರ ಇರುವಂಥದ್ದು. ಹಾಗಿದ್ರೆ ಇಷ್ಟೇ ಇರುತ್ತೆ ಅಲ್ಲಿ ನಿಮ್ಮ ಪ್ರಶ್ನೆಗಳಿಗೆ ಉತ್ತರಗಳಿರುತ್ತೆ, ನಿಮ್ಮ ಸವಾಲುಗಳಿಗೆ ಪರಿಹಾರ ಇರುತ್ತೆ ಆ 3 ದಿನದಲ್ಲಿ. ಸಪೋಸ್ ಆ 3 ದಿನದಲ್ಲಿ ನೀವು ಅಂದ್ಕೊಂಡಿರೋದು ಸಿಗದೆ ಹೋದ್ರೂ ನಿಮಗೆ ಅಲ್ಲಿ ಅವಶ್ಯಕವಾಗಿರೋದನ್ನು ಕೊಡ್ತಾ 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 ನಿಮ್ಗೆ ಏನು ಬೇಕೋ ಅದನ್ನು ಕೊಡೋಕ್ಕೆ ಟ್ರೈ ಮಾಡ್ತೀವಿ. ಸಪೋಸ್ ಅಂದ್ಕೊಳ್ಳಿ ಸಿಗದೆ ಹೋದ್ರೂ ಈ 3 ದಿನ ಆದಮೇಲೆ ನಮ್ಮದು ಫಾಲೋಅಪ್ಗಳಿರುತ್ತೆ. ಪ್ರತಿ ವಾರಕ್ಕೆ ಆಫ್ಲೈನ್ ಆನ್ಲೈನ್ ಅಂತ ಮಿನಿಮಮ್ 2 ಅವರ್ಸ್ ಆದರೂ ನಾವು ನಿಮ್ಮ ಜೊತೆಗೆ ಇರೋಕ್ಕೆ ಹೋಗ್ತಾ ಇದ್ದೀವಿ. ನಿಮಗೆ ಯಶಸ್ಸಿನ ದಾರಿಯಲ್ಲಿ ನಡೆಸೋದಕ್ಕೆ, ಪ್ರಗತಿ ಪಥದಲ್ಲಿ ಮುಂದುವರಿಯೋದಕ್ಕೆ ಏನೆಲ್ಲ ಬೇಕೋ ಆ ಎಲ್ಲ ಟೂಲ್ಸು, ಸ್ಕಿಲ್ಸು, ನಾಲೆಜು, ಈ ಆ್ಯಟಿಟ್ಯೂಡು ಏನೆಲ್ಲ ಬೇಕೋ ಕರೆಕ್ಟಾಗಿ ಇರುವಂಥ ಸಮಯದಲ್ಲಿ ನಿಮಗೆ ಅದನ್ನು ತಲುಪಿಸ್ತಾ ಹೋಗ್ತೀವಿ, ಹಂಚ್ಕೊಳ್ತಾ ಹೋಗ್ತೀವಿ. ಇದ್ರ ಜೊತೆಗೆ ಮೋಸ್ಟ್ ಇಂಪಾರ್ಟೆಂಟ್ ನಿಮ್ಗೆ ಅನಿಸ್ತಾ ಇರುತ್ತೆ, ಈ 3 ದಿನದಲ್ಲಿ ಇನ್ನೇನೇನಿರುತ್ತೆ. ಆ 3 ದಿನದಲ್ಲಿ ಸ್ಟಡಿ ಮಟೀರಿಯಲು, ಫೈಲ್ಸು, ಪೆನ್ನು, ಅದಾದಮೇಲೆ ಟೀ, ಕಾಫಿ, ಲಂಚು ಎಲ್ಲನೂ ನಿಮ್ಗೆ ಪ್ರೊವೈಡ್ ಮಾಡೋಕೆ ಹೋಗ್ತಾ ಇದ್ದೀವಿ. ಇದಕ್ಕಿಂತ ಮುಖ್ಯವಾಗಿ ನಿಮಗೆ ಸಿಗಕ್ಕೆ ಹೋಗ್ತಾ ಇರೋದು, ಯಾರು 3 ದಿನ ಕಂಪ್ಲೀಟಾಗಿ ಬೆಳಗ್ಗಿಂದ ಸಾಯಂಕಾಲವರೆಗೂ ಅಟೆಂಡ್ ಮಾಡಿಕೊಂಡು 3 ದಿನ ಯಶಸ್ವಿಯಾಗಿ ಸೀಕರ್ಸ್ ಸಂಸ್ಕಾರ ವರ್ಕ್ಶಾಪನ್ನು ಕಂಪ್ಲೀಟ್ ಮಾಡ್ತಾರೋ ಅವ್ರಿಗೆ ಒಂದು ಸರ್ಟಿಫಿಕೇಟ್ ಕೊಡೋಕೆ ಹೋಗ್ತಾ ಇದ್ದೀವಿ. ಸೊ ಆ ಸರ್ಟಿಫಿಕೇಟ್ ಪ್ರಾಮುಖ್ಯತೆ ಈಗ ನಿಮ್ಗೆ ಅರ್ಥ ಆಗದೆ ಇರ್ಬೋದು. 3 ದಿನ ಕಂಪ್ಲೀಟ್ ಮಾಡಿದ ಮೇಲೆ ಅದನ್ನು ನೀವು ಯಾರಿಗಾದರೂ ತೋರಿಸ್ತೀರಲ್ಲ, ಆವಾಗ ಓ ನೀವು ಈ ವರ್ಕ್ಶಾಪ್ ಅಟೆಂಡ್ ಮಾಡಿದ್ದೀರಾ ಅಂತ ಖಂಡಿತವಾಗ್ಲೂ ನಿಮ್ಮನ್ನು ಒಳ್ಳೆ ರೀತಿಯಲ್ಲಿ ನೋಡೋಕೆ ಶುರು ಮಾಡ್ತಾರೆ. ನಿಮ್ಮನ್ನು ಟ್ರೀಟ್ ಮಾಡುವಂಥ ಸ್ಥಿತಿನೇ ಬದಲಾವಣೆ ಆಗಕ್ಕೆ ಹೋಗ್ತಾ ಇದೆ. ಇನ್ನು ಈ ಶಿಬಿರದಲ್ಲಿ ಯಾರೆಲ್ಲ ಭಾಗವಹಿಸಬೇಕು ಅಂತ ನಿಮ್ಗೇನಾದರೂ ಪ್ರಶ್ನೆಗಳಿದ್ರೆ ಕೇಳಿಸ್ಕೊಳ್ಳಿ. 15 ವರ್ಷ ಮತ್ತು 15 ವರ್ಷಕ್ಕಿಂತ ಮೇಲ್ಪಟ್ಟವರು ಯಾರು ಬೇಕಾದರೂ ಈ ಸೀಕರ್ಸ್ ಸಂಸ್ಕಾರ ವರ್ಕ್ಶಾಪಲ್ಲಿ ಅಟೆಂಡ್ ಮಾಡ್ಬೋದು. ಅಂದರೆ ಸ್ಟೂಡೆಂಟ್ಸು, ಯಾರು ಈಗ ಆಲ್ರೆಡಿ ಕೆಲಸವನ್ನು ಹುಡುಕ್ತಾ ಇದ್ದಾರೆ, ಯಾರು ಆಲ್ರೆಡಿ ಕೆಲಸವನ್ನು ಶುರು ಮಾಡಿದ್ದಾರೆ, ಯಾರು ಪ್ರೈವೇಟ್ ಜಾಬಲ್ಲಿದ್ದಾರೆ, ಯಾರು ಗೌರ್ಮೆಂಟ್ ಜಾಬಲ್ಲಿದ್ದಾರೆ, ಯಾರು ಕೆಲಸವನ್ನು ಬಿಟ್ಟು ಬಿಸ್ನೆಸ್ಸನ್ನು ಶುರು ಮಾಡಬೇಕು ಅಂತಿದ್ದಾರೆ, ಯಾರು ಆಲ್ರೆಡಿ ಬಿಸ್ನೆಸ್ಸನ್ನು ಬೇಡ ನನಗೆ ಬೇರೆ ಏನಾದರೂ ಕೆಲಸ ಮಾಡಬೇಕು ಅಂತಿದ್ದಾರೆ, ಯಾರಿಗೆ ತಮ್ಮ ಬಿಸ್ನೆಸ್ಸನ್ನು ಡೆವಲಪ್ ಮಾಡಬೇಕು ಅಂತಿದೆ. ಒಂದೇ ಒಂದು ಬೇಕಾಗಿರುವಂಥದ್ದು, ಯಾರಿಗೆ ಇನ್ನೂ ಕಲಿಬೇಕು, ಅದನ್ನು ಕಲ್ತಿರೋದನ್ನ ಇಂಪ್ಲಿಮೆಂಟ್ ಮಾಡಬೇಕು, ಬೆಳೀತಾ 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 ಇನ್ನೊಬ್ಬರನ್ನ ಬೆಳೆಸಬೇಕು ಅಂತ ಯಾರಿಗೆ ಆ ಮನಸ್ಥಿತಿ ಇದೆಯೋ ಅಂಥವ್ರಿಗೆ ಹೇಳಿ ಮಾಡಿಸಿರುವಂಥದ್ದು, ಅಂಥವ್ರಿಗೋಸ್ಕರನೇ ಡಿಸೈನ್ ಮಾಡಿರುವಂಥದ್ದು ಈ 3 ದಿನಗಳ ಸೀಕರ್ಸ್ ಸಂಸ್ಕಾರ ಶಿಬಿರ. ಹಾಗಿದ್ರೆ ನೀವು ಹೇಳ್ತಾ ಇರುವಂಥ ವಿಷಯಗಳು, ವಿವರಗಳು ನನಗಿನ್ನೂ ಸಾಕಾಗ್ತಾ ಇಲ್ಲ, ಇದನ್ನು ನನಗಿನ್ನೂ ಜಾಸ್ತಿ ತಿಳ್ಕೊಬೇಕಲ್ಲ, ಈ 3 ದಿನದಲ್ಲಿ ಏನೇನಿರುತ್ತೆ, ಹೇಗಿರುತ್ತೆ ಅಂತ ನನಗೆ ಇನ್ನೂ ಜಾಸ್ತಿ ವಿವರಣೆಗಳು ಬೇಕು ಅನ್ನೋಂಗಿದ್ರೆ ಖಂಡಿತವಾಗ್ಲೂ ಈ ಸ್ಕ್ರೀನ್ ಮೇಲೆ ಬರ್ತಾ ಇರುವಂಥ ನಂಬರ್ಗೆ ಡೈಲ್ ಮಾಡಿ ಅಥವಾ ವಾಟ್ಸಪ್ ಮಾಡಿ. ನಿಮಗೆ ನಾವು ಏನು ನಿಮ್ಮ ಪ್ರಶ್ನೆಗಳಿದೆಯೋ, ಏನು ನಿಮ್ಮ ಸವಾಲುಗಳಿದೆಯೋ, ನಿಮ್ಗೇನು ಕ್ಲಾರಿಟಿ ಬೇಕೋ ಅದನ್ನು ಕೊಡ್ತಾ ಕೊಡ್ತಾ ನಿಮ್ಮನ್ನು ಯಶಸ್ಸಿನ ಕಡೆ ಕರ್ಕೊಂಡು ಹೋಗುವಂಥ ಜವಾಬ್ದಾರಿ ನಂದು. ಇನ್ನೂ ಹೆಚ್ಚಿನ ಜನಕ್ಕೆ ಇಲ್ಲ ನಿಮ್ಮ ಬಗ್ಗೆ ಇನ್ನೂ ತಿಳ್ಕೊಬೇಕು, ನಿಮ್ಮ ಅಕಾಡೆಮಿ ಬಗ್ಗೆ ತಿಳ್ಕೊಬೇಕು, ನಿಮ್ಮ ಶಿಬಿರಾರ್ಥಿಗಳು ಹೇಗೆ ಬೆಳೀತಿದ್ದಾರೆ ಅಂತ ತಿಳ್ಕೊಬೇಕು ಅನ್ನೋಗಿದ್ರೆ ಈ ಕೆಳಗಡೆ ಬರೆದಿರುವಂಥ ಡಿಸ್ಕ್ರಿಪ್ಷನ್, ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಇದೆ. ಆ ಡಿಸ್ಕ್ರಿಪ್ಷನಲ್ಲಿ ನಮ್ಮ ಯೂಟ್ಯೂಬ್ ಲಿಂಕು, ನಮ್ಮ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ ಲಿಂಕ್ಗಳನ್ನೆಲ್ಲ ಶೇರ್ ಮಾಡಿದ್ದೀವಿ. ಸೊ ಅದನ್ನು ನೀವು ಕ್ಲಿಕ್ ಮಾಡಿ ನೋಡಿದರೆ ಖಂಡಿತವಾಗ್ಲೂ ನಿಮಗೆ ಎಲ್ಲ ರೀತಿಯಲ್ಲಿ ವಿವರಣೆಗಳು ಸಿಗುತ್ತೆ. ಇನ್ನು ಕೆಲವೊಬ್ಬರಿಗೆ ನಮ್ಮ ಜೊತೆಗೆ ನೇರವಾಗಿ ಭೇಟಿ ಆಗಬೇಕು, ನಮ್ಮ ಜೊತೆಗೆ ನೇರವಾಗಿ ಮಾತಾಡಬೇಕು ಅನ್ನಂಗಿದ್ರೆ ನಿಮ್ಮ ವಿವರಣೆಗಳನ್ನ ನಮ್ಗೆ ಕೊಡಿ. ಅಂದರೆ ಏನು ಮಾಡಬೇಕು, ಆ ಡಿಸ್ಕ್ರಿಪ್ಷನಲ್ಲೇ ಒಂದು ಗೂಗಲ್ ಫಾರ್ಮ್ ಅಂತ ಕಳಿಸಿದ್ದೀವಿ. ಆ ಗೂಗಲ್ ಫಾರ್ಮ್ ಮೇಲೆ ಕ್ಲಿಕ್ ಮಾಡಿ ಅಲ್ಲಿ ಏನು ವಿವರಣೆಗಳನ್ನ ನಿಮ್ಮ ಬಗ್ಗೆ ಕೇಳಿದ್ದೀವೋ ಎಲ್ಲ ವಿವರಣೆಗಳನ್ನ ಕೊಡಿ. ನಿಮಗೆ ನಮ್ಮ ಟೀಮಿಂದ ನಿಮಗೆ ಕಾಲ್ ಬರುತ್ತೆ. ನಿಮಗೆ ಏನು ಪ್ರಶ್ನೆಗಳಿದೆಯೋ, ನಿಮ್ಮ ಏನು ಸವಾಲುಗಳಿದೆಯೋ ಅದಕ್ಕೆ ಕರೆಕ್ಟಾದಂಥ ಒಂದು ಕ್ಲಾರಿಟಿ ಕೊಡ್ತಾ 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 ನಿಮ್ಮನ್ನು ನಮ್ಮ ಜೊತೆಗೆ ಬೆಳೆಸ್ತಾ ಬೆಳೆಸ್ತಾ ನಿಮ್ಮನ್ನು ಯಶಸ್ಸಿನ ಕಡೆ ಕರ್ಕೊಂಡು ಹೋಗುವಂಥ ಏನು ದಾರಿ ಇದೆಯೋ, ಏನು ಮಾರ್ಗ ಇದೆಯೋ ಅದನ್ನು ಹಂಚ್ಕೊಳ್ತೀವಿ. ಇದೆಲ್ಲದರ ಜೊತೆಗೆ ನಾನು ಏನೇ ಹೇಳ್ಬೋದು, ನಿಮಗೆ ಎಷ್ಟೇ ಕ್ಲಾರಿಟಿ ಕೊಡ್ಬೋದು, ಆದರೆ ಒಂದು ನಿಮ್ಮಲ್ಲಿ ಇರಬೇಕಾಗಿರುವಂಥದ್ದು ನಿಮ್ಮ ಜೀವನ ನಿಮ್ಮದೇ ಜವಾಬ್ದಾರಿ. ನಾನು ಇಷ್ಟೊಂದು ನಿಮಗೆ ಮಾತಾಡ್ತಾ ಇದ್ದೀನಿ, ಇಷ್ಟೊಂದು ನಿಮಗೆ ಕ್ಲಾರಿಟಿ ಕೊಡ್ತಾ ಇದ್ದೀನಿ, ಆದರೆ ಒಂದು ನೀವು ತಿಳ್ಕೊಬೇಕಾಗಿರೋದು, ನೀವು ಇವತ್ತಿನ ಜೀವನದಲ್ಲಿ ಏನೆಲ್ಲ ಅನುಭವಿಸ್ತಾ ಇದ್ದೀರೋ, ಸುಖ ಕಷ್ಟ ಎಂಥದ್ದೇ ಜೀವನ ನೀವು ನಡೆಸ್ತಾ ಇದ್ದೀರಾ, ಅದನ್ನು ನಿನ್ನೆವರೆಗೂ ನೀವೇನು ತೀರ್ಮಾನಗಳನ್ನ ತಗೊಂಡ್ರಲ್ಲ, ಆ ತೀರ್ಮಾನದ ಪರಿಣಾಮವಾಗಿ ನಿಮಗೆ ಈ ಒಂದು ಜೀವನ ಸಿಕ್ಕಿದೆ. ಈ ರೀತಿ ಜೀವನ ಹಾಗೆ ಮುಂದುವರಿಬೇಕು, ನಾಳೆನೂ ಇದೇ ರೀತಿ ಇರಬೇಕು ಅನ್ನಂಗಿದ್ರೆ ನಿನ್ನೆವರೆಗೂ ಏನು ತೀರ್ಮಾನ ತಗೊಂಡ್ರೋ ಇವತ್ತು ಅದನ್ನೇ ತೀರ್ಮಾನ ತಗೊಳ್ಳಿ. ಇಲ್ಲ, ನಾನು ಇನ್ನೂ ಬೆಳಿಬೇಕು, ನನ್ನ ಜೀವನದ ಗುಣಮಟ್ಟವನ್ನು ನಾನು ಹೆಚ್ಚಿಸ್ಕೊಳ್ಬೇಕು, ನಾನು ಏನಾದರೂ ಒಂದು ಸಾಧನೆ ಮಾಡಿ ಎಲ್ಲರ ಥರ ನಾನು ಒಂದು ದೊಡ್ಡ ಹೆಸರನ್ನ ಸಂಪಾದಿಸಬೇಕು ಅಂತ ನಿಮ್ಮ ಮನಸ್ಸಲ್ಲಿದ್ದರೆ, ಇಲ್ಲಿವರೆಗೂ ನೀವೇ ತೀರ್ಮಾನ ತಗೊಂಡ್ರೋ ಇವತ್ತು ನೀವು ಆ ತೀರ್ಮಾನಗಳಲ್ಲಿ ಬದಲಾವಣೆ ತರಲೇಬೇಕಾಗಿದೆ. ಆ ಬದಲಾವಣೆಗಳಲ್ಲಿ ತೀರ್ಮಾನ ತಗೊಂಡ್ರೆ ನೀವು ಹೊಸ ಜೀವನನ ಶುರು ಮಾಡೋಕ್ಕಾಗೋದು. ಅಂದರೆ new mindset will give new results. So ನಿಮಗೆ ಒಳ್ಳೆ ರಿಸಲ್ಟ್ಸ್ ಬೇಕು, ಹೊಸದಾಗಿರುವಂಥ ರಿಸಲ್ಟ್ಸ್ ಬೇಕು ಅಂತಿದ್ರೆ ಇವತ್ತಿನಿಂದ ಹೊಸ ತೀರ್ಮಾನಗಳನ್ನ ತಗೊಳ್ಳೋಕ್ಕೆ ನೀವು ಶುರು ಮಾಡಬೇಕು. ನಾನು ನಿಮ್ಗೆ ಇಷ್ಟು ಹೇಳ್ಬೋದು ಅಷ್ಟೇ, ನಾನು ನಿಮಗೆ ಫೆಸಿಲಿಟೇಟ್ ಮಾಡ್ಬೋದು, ನಿಮಗೆ ತಿಳಿಸ್ಕೊಡ್ಬೋದು ಅಷ್ಟೇ. ಆದರೆ ಒಂದು ಮುಖ್ಯವಾಗಿ ನೀವು ಅರ್ಥ ಮಾಡ್ಕೋಬೇಕಾಗಿರೋದು, ನಿಮ್ಮ ಜೀವನ ನಿಮ್ಮದೇ ಜವಾಬ್ದಾರಿ. ಆ ಜವಾಬ್ದಾರಿ ನೀವು ಯಾವಾಗ ತಗೊಳ್ತೀರೋ, ನಾವು ಮುಖಾಮುಖಿ ಭೇಟಿಯಾಗೋಣ, ಈ ಶಿಬಿರದಲ್ಲಿ ಭಾಗವಹಿಸೋಣ, ನಾವು ಬೆಳೆಯೋಣ, ನಮ್ಮ ಜೊತೆಗಿರೋರನ್ನು ಬೆಳೆಸ್ತಾ ಹೋಗೋಣ. ಅಲ್ಲಿವರೆಗೂ ನೀವು ಸಿಗೋವರೆಗೂ ಅಂತರಾಳದಿಂದ ಈ ಸೂರ್ಯನಿಂದ ಪ್ರಣಾಮಗಳು, ಧನ್ಯವಾದಗಳು.